ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ ತಪ್ಪಾಡ್ಬಿಡ ಇವತ್ತು ನಾನು ಮೇಲ್ ಭಾರತ್ ಜೋಡೋ ಭವನದಲ್ಲೇ ಕಾರ್ಯಕ್ರಮ ಮಾಡ್ಬೇಕಾಯ್ತೇನೆ ಸಲೀಮ್ ಅವ್ರ ಇಲ್ಲೇ ಭವನದಲ್ಲೇ ಮಾಡ್ತೀನಿ ಕೂಡ ಅನುಕೂಲ ಸಿಗ್ತದೆ ದಯಕ್ಕೆಲ್ಲ ಕ್ಷಮಿಸಬೇಕು ಇಂದು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನವನ್ನು ನಾನು ಆಚರಣೆ ಮಾಡ್ತಾ ಇದ್ದೇವೆ ಗಾಂಧೀಜಿಯವರು ಹುತಾತ್ಮರಾಗಿ ಎಪ್ಪತ್ತೈದು ವರ್ಷ ತುಂಬಿದೆ ಎಪ್ಪತ್ತಾರು ನಲ್ಲಿ ನಡೀತಾ ಇದ್ದೇವೆ ಎಪ್ಪತ್ತ ಎಪ್ಪತ್ತೇಳು ನಮ್ಮ ಚಿಂತನೆಗಳಿಂದ ನಮ್ಮ ಚಿಂತನೆಗಳಿಂದ ಗಾಂಧೀಜಿಯವರ ಚಿಂತನೆಗಳು ಇನ್ನ ಸತತ ಸದಾ ಜೀವಂತವಾಗಿ ಕೂಡ ಶತ್ರು ಹಿಡಿದು ಯುದ್ಧವನ್ನ ಗೆಲ್ಲಬಹುದು ಆದ್ರೆ ಮನಸ್ಸನ್ನ ಗೆಲ್ಲೋದು ಬಹಳ ಕಷ್ಟ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ನಮಗೆಲ್ಲ ಪಾಠವನ್ನ ಹೇಳ್ಕೊಳ್ತಾರೆ ಅವರು ಕೊಟ್ಟಂತ ಶಾಂತಿ ಮಂತ್ರ ಇಡೀ ಪ್ರಪಂಚವನ್ನೇ ಗೆದ್ದಿದೆ ಇಡೀ ಪ್ರಪಂಚದ ಎಲ್ಲ ನಾಯಕರಿಗೂ ಕೂಡ ಗಾಂಧೀಜಿಯವರ ಶಾಂತಿ ಮಂತ್ರವನ್ನು ಪಾಲನೆ ಮಾಡಿಕೊಂಡು ಎಲ್ಲ ದೇಶಗಳಲ್ಲೂ ಕೂಡ ಅಹಿಂಸೆಯ ಏನು ಒಂದು ಸೂತ್ರ ಇತ್ತು ಆ ಸೂತ್ರವನ್ನು ಹಿಡಿದು ಇಡೀ ನಮ್ಮ ಪ್ರಪಂಚ ನಮ್ಮ ಭಾರತದ ಈ ಮಂತ್ರವನ್ನು ಒಪ್ಪಿದ್ದನ್ನು ನಾವೆಲ್ಲ ಇತಿಹಾಸ ಪುಟಗಳಲ್ಲಿ ನಾವೆಲ್ಲ ನೋಡಿದ್ದೇವೆ ನೀವೆಲ್ಲ ಕಾಂಗ್ರೆಸ್ನ ಗಾಂಧಿಯ ಅವರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗಾಂಧೀಜಿಯವರ ನಾಯಕತ್ವದ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಪ್ರಜಾಪ್ರಭುತ್ವ ತಂದುಕೊಟ್ಟಿದೆ ಸಂವಿಧಾನ ತಂದುಕೊಟ್ಟಿದೆ ಆ ಪ್ರಜಾಪ್ರಭುತ್ವದ ಸಂವಿಧಾನ ಎರಡರಲ್ಲೂ ಕೂಡ ನಾವು ಪ್ರತಿಯೊಂದು ಉಸಿರನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ ಈ ಚುನಾವಣಾ ಮುಂಚಿತವಾಗಿ ನಾವೆಲ್ಲ ವೇದಿಕೆಯಲ್ಲಿ ಮುಖ್ಯಮಂತ್ರಿಗಳಾದ್ರೆ ನಾವು ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿಕೊಂಡಂತ ಜಾಗಕ್ಕೆ ಹೋಗಿ ಆ ಗಾಂಧಿ ಬಾವಿಯಲ್ಲಿ ನೀರನ್ನು ತೆಗೆದು ಈ ರಾಜ್ಯದಲ್ಲಿ ಇರುವಂತಹ ಕೊಳೆ ಹೋಗ್ಬೇಕು ಅಂತ ಹೇಳಿ ಕಸ ಗುಡಿಸಿ ನೀರು ಚೆಲ್ಲಿ ರಸ್ತೆ ಮೇಲೆ ಅಲ್ಲಿಂದ ಹೋಗಿ ಚಿಕ್ಕೋಡಿಗೆ ಈ ಒಂದು ನಮ್ಮ ಕಾರ್ಯಕ್ರಮವನ್ನು ರೂಪಿಸಿ ಪ್ರಜಾಧ್ವನಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಲ್ಲಿ ಎಲ್ಲ ಕುಟುಂಬಗಳು ಕೂಡ ಮನೆ ಬೆಳೆದಬೇಕು ಅಂತ ಹೇಳಿ ಗೃಹ ಜ್ಯೋತಿಯನ್ನ ಪ್ರಾರಂಭ ಮಾಡಿದ್ದು ನಾನು ಈ ಕಳೆದ ಒಂದು ವರ್ಷದಿಂದ ತೆಗೆದುಕೊಂಡಂತ ತೀರ್ಮಾನವನ್ನ ನಿಮ್ಗೆಲ್ಲ ನೆಲೆಸಬೇಕ ನಮಗೆ ಅದಾದ್ಮೇಲೆ ಇವತ್ತು ನಿಮ್ಮ ಮನೆಗಳೆಲ್ಲ ಈ ರಾಜ್ಯದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ಕುಟುಂಬಗಳ ಮನೆಗಳು ಇವತ್ತು ಮನೆ ಬೆಳಗ್ತಾ ಇದೆ ಇವತ್ತು ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ತಲುಪನೆ ಕೂಡ ನಿಮ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ ಹಳ್ಳಿ ಒಂದು ಶಾಲೆ ಒಂದು ಪಂಚಾಯಿತಿ ಇರಬೇಕು ಒಂದು ಸಹಕಾರ ಸಂಸ್ಥೆ ಇರಬೇಕು ಅಂತ ಹೇಳಿ ಅವರು ನಮ್ಗೇನು ಒಂದು ಮಾರ್ಗದರ್ಶನ ಕೊಟ್ಟರು ಅದರಲ್ಲೇ ಇವತ್ತು ನಮ್ಮ ದೇಶದ ಯಾವುದೇ ಸರ್ಕಾರ ಆಗ್ತೀವಿ ಅದನ್ನು ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ ಒಂದನ್ನು ನಿಮ್ಗೆಲ್ಲ ನೆನಪು ಮಾಡಲಿಕ್ಕೆ ಇಂಥ ಕೊಡ್ತೇವೆ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿ ನಮ್ಮ ಗ್ರಾಮೀಣ ಅಭಿವೃದ್ಧಿ ಯೂನಿವರ್ಸಿಟಿಯನ್ನ ನಾವು ಕದಗ್ನಲ್ಲಿ ಸ್ಥಾಪನೆ ಮಾಡಿದ್ದೇವೆ ನಾನು ಸಿದ್ದರಾಮಯ್ಯನವರು ಎಚ್ ಡಿ ಪಾಟೀಲ್ ಅವರ ಹವಾಮಿ ಮನೆಗೆ ಕಳೆದ ತಿಂಗಳು ನಾವೆಲ್ಲ ಕದಗ್ನಲ್ಲಿ ಹೋಗಿದ್ದು ಆ ಯೂನಿವರ್ಸಿಟಿಗೆ ಅಲ್ಲಿ ಸಬರಿ ನಮ್ಮ ಸಬರ್ಮತಿ ಆಶ್ರಮ ಏನಿದೆ ನೀವು ಯಾರು ಹೋಗಿ ಗುಜರಾತ್ ನೋಡ್ಲಿಕ್ಕೆ ಕಷ್ಟ ಆಗ್ಬೋದು ಸಬರಮತಿ ಆಶ್ರಮದ ಅಲ್ಲಿ ಎಚ್ ಡಿ ಪಾಟೀಲ್ ಅವರು ಈ ನಮ್ಮ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಎಕರೆನ ಜಮೀನನ್ನು ಇಟ್ಟು ಯೂನಿವರ್ಸಿಟಿ ಸ್ಥಾಪನೆ ಮಾಡಿ ಆ ಸಬರ ಇಲ್ಲಿ ನಮ್ಮ ಗುಜರಾತ್ನಲ್ಲಿ ಗಾಂಧಿನಗರದಲ್ಲಿ ಸಬರಮತಿ ಆಶ್ರಮ ಇದೆಯೋ ಅದೇ ಮಾದರಿಯಲ್ಲಿ ಸ್ಥಾಪನೆ ಮಾಡಿ ಜನರಿಗೆ ಅದರ ಅನುಭವವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ನೀವು ಕೂಡ ಯಾವ್ದಾದ್ರು ಭಾಗದಲ್ಲಿ ಪ್ರವಾಸ ಹೋಗುವಂತಹ ಸಂದರ್ಭದಲ್ಲಿ ಆ ಗದಗ ಹೋಗಿ ಅಲ್ಲಿ ಭೇಟಿ ಕೊಟ್ಟು ಅದೊಂದು ಐತಿಹಾಸಿಕವಾದಂತಹ ಕೂಡ ಸ್ಥಳ ಆ ಅನುಭವವನ್ನು ಹೋಗಿ ಗಾಂಧೀಜಿಯವರು ನಮ್ಗೇನು ಮಾರ್ಗದರ್ಶನವನ್ನು ಕೊಟ್ಟರು ಯಾವ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ ಅಂತೇಳಿ ಅದನ್ನ ಸವಿಬೇಕು ಅಂತೇಳಿ ತಮಗೆ ನಾನು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾನು ಕಲಿಸ್ತಾ ಇದ್ದೀನಿ ಇವತ್ತು ನಾವೆಲ್ಲ ಅವರ ಹೋರಾಟದ ಹೆಜ್ಜೆನ ನಾವು ಆಗ್ತಾ ಇದ್ದೀವಿ ನೀವೆಲ್ಲ ಇವತ್ತು ಇಂಥ ಪವಿತ್ರವಾದ ದಿನ ಕಾಂಗ್ರೆಸ್ ಕಚೇರಿಗೆ ಬಂದು ಗಾಂಧಿ ಭವನಕ್ಕೆ ಬಂದು ಕಾಂಗ್ರೆಸ್ ಕಚೇರಿಗೆ ಬಂದು ಇವೆಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ ಅವರು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಇವತ್ತು ನಾವೆಲ್ಲ ಈ ನಮ್ಮ ಸರ್ಕಾರದ ಅನೇಕ ಕಾರ್ಯಕ್ರಮಗಳನ್ನ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಪ್ರತಿ ಹೊಂದೂ ಕೂಡ ಏನು ಇತಿಹಾಸ ನಮಗೆ ಸಾಕ್ಷಿಗಳು ಬಿಟ್ಟು ಹೋಗಿದ್ದಾರೆ ನೋಡ್ಕೊಂಡು ನಾವು ಹೋಗ್ತಾ ಇದ್ದೀವಿ ಸರ್ವೋದಯ ಕಲ್ಪನೆಯನ್ನು ಕೂಡ ನಮಗೆ ಬಿಟ್ಟು ಹೋಗಿದ್ದಾರೆ ಸರ್ವೋದಯ ಸರ್ವರಿಗೂ ಸಮಪಾಳು ಸಮಪಾಳು ಅಂತ ಹೇಳಿ ಎಲ್ಲ ಜಾತಿ ಎಲ್ಲ ಧರ್ಮಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಹೇಳಿ ಅವರ ಪ್ರತಿಯೊಂದು ಮಾತಿನಲ್ಲೂ ಕೂಡ ನಮ್ಮ ಏನು ಒಂದು ಈ ದೇಶಕ್ಕೆ ರಾಷ್ಟ್ರಗೀತೆ ಇದೆ ರಾಷ್ಟ್ರತೆ ಇದೆ ಎಲ್ಲದಕ್ಕೂ ಕೂಡ ಪ್ರಜಾಪ್ರಭುತ್ವ ಇದೆ ಎಲ್ಲದರಲ್ಲೂ ಕೂಡ ಸಮಾನತೆಯನ್ನ ಹೆತ್ತಿ ತೋರಿಸಿ ಸರ್ವೋದಯ ವಿಚಾರವನ್ನ ಎತ್ತಿ ತೋರಿಸಿ ನಮ್ಗೆಲ್ಲರೂ ಕೂಡ ಮಾರ್ಗದರ್ಶನವನ್ನು ಕೊಟ್ಟು ಹೋಗಿದ್ದೇನೆ ಇವತ್ತಿನ ವಿಶೇಷ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ